ಸ್ನೇಹಿತರ, ನಾವು ಹೋಗ್ತಾ ಇರೋದು ಇವತ್ತು ದಿಬ್ಬಗಿರೇಶ್ವರ ಬೆಟ್ಟ. ಶಾರ್ಟ್ ಫಾರ್ಮಲ್ಲಿ ದಿಬ್ಬಗಿರಿ ಬೆಟ್ಟ ಅಂತ ಕರಿತೀರಿ. ಶ್ರೀ ದಿಬ್ಬಗಿರೀಶ್ವರ ಸ್ವಾಮಿ ಬೆಟ್ಟ. ಅದು ಮೇಲೆ Hidden Gem, ಯಾರಿಗೂ ಗೊತ್ತಿಲ್ಲ ಅಷ್ಟೊಂದು. ಬೆಟ್ಟದ ಮೇಲೆ ಇದೆ. ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಬಂದಿರೋದು ಒಂದು Hidden Gemನ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಮೇಲೆ ಕಾಣ್ತಿದೆಯಲ್ವ ಟೆಂಪಲ್ಲು, ಅಲ್ಲಿ ತನಕ ಹೋಗ್ಬೇಕು ಇವಾಗ. ಪ್ಲಸ್ ವರ್ಕು ಜಾಗವನ್ನು ಎಕ್ಸ್ಪ್ಲೋರ್ ಮಾಡೋಣ. ಮೇಲೆ ಜಿಯಾ ಬಾಬಿ ಪಾರ್ಕಿಂಗಲ್ಲಿ ಹಾಕಿ ಮೇಲೆ ಇವಾಗ ಟ್ರೆಕ್ಕಿಂಗ್ ಹೋಗ್ಬೇಕು. ಟ್ರೆಕ್ಕಿಂಗ್ ಮಾಡೋರ್ಗಂತೂ ಒಂದು ಒಳ್ಳೆ ಸ್ಪಾಟ್ ಗುರು ಇದೊಂದು. ಸ್ಟೆಪ್ಸ್ ಇದೆ, ಫುಲ್ ಮೇಲೆ ತನಕನೂ ಸ್ಟೆಪ್ಸ್ ಇದೆ. ತುಂಬಾ ವಿಂಡ್ ನಾಯ್ಸ್ ಇದೆ, ವಾಯ್ಸು ಕರೆಕ್ಟಾಗಿ ರೆಕಾರ್ಡ್ ಆಗ್ತಿಲ್ಲ. ಈ ಟೆಂಪಲ್ ಇರೋದು ಬಿ ಎಸ್ ಎಫ್ ಬಾರ್ಡರ್ನಲ್ಲಿ. ಇಲ್ಲೇ ಅವ್ರ ಕ್ಯಾಂಪ್ ಇದೆ, ಬಿ ಎಸ್ ಎಫ್ ನಮ್ಮ ಆರ್ಮಿ ಅವ್ರದ್ದು. ವಿತೌಟ್ ಪರ್ಮಿಷನ್ ಒಳಗಡೆ ಬರೋದಕ್ಕಾಗಲ್ಲ. ಅಲ್ಲಿ ಕೆಳಗಡೆ ಚೆಕ್ ಪೋಸ್ಟ್ ಥರ ಇದೆ, ಕಾಣ್ತಿದೆ ಅನ್ಕೊಂತೀನಿ ಚೆಕ್ ಪೋಸ್ಟು. ಅಣ್ಣ ಯಾರೋ ಹೋಗ್ತಿದಾರಲ್ಲಿ. ಇಲ್ಲಿಂದನೇ ಸ್ಟಾರ್ಟ್ ಸ್ಟೆಪ್ಸ್ ಇದೆ, ಇಲ್ಲಿಂದ ಮೇಲೆ ತನಕ ಟೆಂಪಲ್ ಇರೋದಲ್ಲಿ ಚಿಕ್ಕದಾಗಿ ಕಾಣ್ತಿದೆ ಅಲ್ವಾ. ಈ ಮೂಟೆನ ಮೇಲೆ ಎತ್ಕೊಂಡು ಹೋಗ್ಬೇಕು. ಮೂಟೆಲ್ಲ ಲೈಟ್ಸ್ ಇದೆ, ಮೇಲೆ ಟೆಂಪಲ್ಗೆ ಹಾಕ್ಬೇಕು. ಶಿವರಾತ್ರಿ ಹತ್ರ ಬಂತಲ್ವಾ. ಇವತ್ತು ಟ್ವೆಂಟಿ ತ್ರೀ ಟ್ವೆಂಟಿ ಫೈವ್ಗೆ ಇಲ್ಲೊಂದು ಫಂಕ್ಷನ್ ನಡೆಯುತ್ತೆ, ಒನ್ ಡೇ ಬಿಫೋರು. ಸ್ನೇಹಿತರೆ, ಒಬ್ಬರು ನಡ್ಕೊಂಡು ಹೋಗೋದೇ ಗಾಸಿ. ಅದರಲ್ಲಿ ಮೂಟೆ ಬೇರೆ ಇದೆ. ದೇವ್ರು ಕಾಣಿಸ್ತಾ ಇದ್ದಾರೆ ಇಲ್ಲೇ ಶಿವನು. ಓಂ ನಮಃ ಶಿವಾಯ. ಮೇಲೆ ಸಿಗೊಂಡು ಬನ್ನಿ. ಫಸ್ಟ್ ನಾವೇ ಹತ್ತೋಣ. ಇವಂತೂ ಅಲ್ಟಿಮೇಟ್. ಸೂರ್ಯ ಸರ್ ಮೇಲೆ ಇದ್ದಾರೆ ಆಲ್ರೆಡಿ. ಯಪ್ಪ, ಆಗ್ತಿಲ್ಲ ಗುರುವೆ. ಮೂಟೆ ಬೇರೆ, ಮೂಟೆ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಮೂಟೆ ದೇವರಂತೂ ಕಾಣಿಸ್ತಾರೆ, ಅವರಿಲ್ಲೇ ಕಾಣಿಸ್ಬಿಟ್ರು. ಮಾತಾಡೋಕ್ಕಾಗ್ತಿಲ್ಲ, ಫುಲ್ ಸುಸ್ತಾಗೋಗಿದ್ದಾರೆ. ಮೇಲೆ ಹೋದ್ಮೇಲೆ ಸಿಗೋಣ. ಎನರ್ಜಿ ಫುಲ್ ಖಾಲಿ. ಎನರ್ಜಿ ಡ್ರಿಂಕ್ ಸಹ ತಂದಿದ್ದೀನಿ, ಮೇಲೆ ಒಂದು ಸಿಪ್ ಹಾಕೋಣ. ಇವತ್ತು ಈ ಥರ ಇದೆ, ಮಾತಾಡೋಕ್ಕಾಗ್ತಿಲ್ಲ, ಆಗ್ತಿಲ್ಲ ಗುರು. ಸ್ವಲ್ಪ ರೆಸ್ಟ್ ಮಾಡೋಣ ಅಲ್ಲಿ ಮೇಲೆ. ನಮ್ಮ ಒಂದು thirty thirty five I think forty K G ಮೂಟೆ ಎತ್ಕೊಂಡು ಮೇಲೆ ಹೋಗೋ ಸ್ವಲ್ಪ ಕಷ್ಟನ. ಇದೆ ನಮ್ಮ energy drink. Ninety five percent reached. ಸ್ವಲ್ಪ ಅಷ್ಟೇ ಇರೋದು, ಅಲ್ಲಿ ಹೋದ್ರೆ ಸಾಕು ಸ್ನೇಹಿತರೆ. ಮೇಲೆ ಕಂಟಿನ್ಯೂ ಮಾಡ್ತೀನಿ, ಸ್ವಲ್ಪ ರೆಸ್ಟ್ ಮಾಡಿ ಒಂದು ಟೆನ್ ಮಿನಿಟ್ಸ್. ಸ್ವಲ್ಪ ಫುಲ್ ಟೈರ್ಡು. ಫಸ್ಟ್ ನಾನು ರೀಚ್ಡ್ ಇಲ್ಲಿಗೆ. ಜೈನ್ ಸಹ ಕಟ್ಟಿದೆ ಅಲ್ಲಿ. ಫುಲ್ ಎಲ್ಲ ಕ್ಲೀನ್ ಆಗಿದೆ, ಆಲ್ರೆಡಿ ಬಂದೆಲ್ಲ ಕ್ಲೀನ್ ಮಾಡಿದ್ದಾರೆ. ಮೂಟೆಯಲ್ಲಿ ಇಟ್ಬಿಟ್ಟು ಹಬ್ಬ ಇವಂತೂ ಅಲ್ಟಿಮೇಟ್. ಇದನ್ನ ದಕ್ಷಿಣ ಕಾಶಿ ಅಂತ ಸಹ ಕರೀತಾರೆ. ದಿವ್ಯಗಿರಿ ಪುಣ್ಯಕ್ಷೇತ್ರ. ಟಾಪ್ಗೆ ನಾನು ಫಸ್ಟ್ ರೀಚ್ಡ್. ಮೂಟೆಯಲ್ಲಿ ಇಟ್ಟಿದ್ದೀನಿ. ಅದೇ ಸಹ ಇನ್ನೊಂದು ಟೆಂಪಲ್ ಇದೆ, ಅಲ್ಲಿಗೂ ಸಹ ಲೈಟ್ ಹಾಕಬೇಕು. ವೆಲ್ ಮೇಂಟೈನ್, ನೀರು ಸಪ್ಲೈ, ವಾಟರ್ ಸಪ್ಲೈ ಇದೆ, ಕರೆಂಟ್ ಸಪ್ಲೈ ಸಹ ಇದೆ. ಓಂ ನಮಃ ಶಿವಾಯ. ಒಳಗಡೆ ದೇವ್ರ ತೋರಿಸಿ ಬನ್ನಿ. ಕಾಣ್ತಿಲ್ಲ ಗುರು, ಕತ್ಲೆ ಬಟ್ಟೆ ಹಾಕ್ಬಿಟ್ಟಿದ್ದಾರೆ. ಇವಂತೂ ಸೂಪರ್. ಮೂಟೆ ಎಲ್ಲ ಇದೆ. ಮೂಟೆ ಗುರು ತುಂಬಾ ತೂಕ ಇದೆ ಇದು. ಅಲ್ಲಿ ಕಲ್ಯಾಣಿ ಸಹ ಇದೆ, ಅಲ್ಲಿ ಜೇನ್ ಕಟ್ಟಿದೆ, ಅಲ್ಲಿ ಹೋಗಕ್ ಭಯ ಆಗ್ತಿದೆ. ಇನ್ನೂ ಅವ್ರು ಬರ್ತಾನೆ ಇದ್ದಾರೆ ಫ್ರೆಂಡ್ಸು. ನೋಡ್ ಗುರು, ಆ ಕಾಲದಲ್ಲಿ ಕಲೆ ಮೇಲೆ ಆ ಥರ ಕೆತ್ತನೆ ಮಾಡಿದ್ದಾರೆ. ಕೆಳಗಡೆ ಇನ್ನೂ ಇದೆ, ಎಲ್ಲ ಮುಚ್ಚೋಗಿದೆ ಮಣ್ಣಲ್ಲಿ. ಅಲ್ಲಿ ಸಹ ಕೆತ್ತನೆ ಮಾಡಿದ್ದಾರೆ ಗುರು, ಮೈಂಡ್ ಬ್ಲೋಯಿಂಗ್. ಇಲ್ಲಿ ನೋಡಿ ಯಾವ ಥರ ಇದು ಮಾಡಿದ್ದಾರೆ, ಕಲ್ಲಲ್ಲೇ ಇದು ಮಾಡಿದ್ದಾರೆ, ಎಲ್ಲ ಹಾಕಿ. ತುಂಬಾನೇ ಪುರಾತನವಾದದ್ದು ಗುರು ಇದಂತೂ. ಸ್ನೇಹಿತರೆ ಹೇಳಿದ್ದು Hidden Gem ಅಂತ ತುಂಬ ಜನಕ್ಕೆ ಯಾರಿಗೂ ಗೊತ್ತಿರುತ್ತೆ. ವೈರಲ್ ಆಗೋದು ಬೇಡ ಇದು. ವೆಲ್ ಮೇಂಟೈನ್, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಟೆಂಪಲ್ ಈ ಥರ ಇದೆ. ಈ ಕಡೆ ಫುಲ್ ಎಲ್ಲ ಲೈಟಿಂಗ್ಸ್ ಬರುತ್ತೆ. ಈ ಕಡೆನೇ ಫ್ರಂಟಲ್ಲಿ ಲಾಸ್ಟ್ ಇಯರ್ ಮಾಡಿದ್ರೆ ಆ ಕಡೆಯಿಂದ ರೋಡ್ ಆಗ್ತಿದೆ, ಕಾಣ್ತಿದೆ ಅನ್ಕೊಂತೀನಿ ಆ ಥರ ರೋಡು. ಇನ್ನೂ ಕನ್ಸ್ಟ್ರಕ್ಷನ್ ಇದೆ, ನೆಕ್ಸ್ಟ್ ಇಯರ್ ಓಪನ್ ಆಗುತ್ತೆ. ನೆಕ್ಸ್ಟ್ ಇಯರ್ ಸಹ ವಿಡಿಯೋ ಕಂಟಿನ್ಯೂ ಮಾಡೋಣ. ನೆಕ್ಸ್ಟ್ ಇಯರ್ ಸಹ ನಮ್ಮ ಜಿಯಾ ಬೈಬಿನೋ ಇಲ್ಲಾಂದ್ರೆ ನಮ್ಮ ಬ್ಲೂಬೆರಿ ಟೂ ಸ್ಟ್ರೋಕ್ ಅಲ್ಲಿ ವಿಡಿಯೋ ಮಾಡೋಣ. ಮೇಲೆ ತನಕ ತಗೊಂಡ್ಬಂದು ವ್ಲಾಗ್ ಮಾಡೋಣ. ಆಫ್ ರೋಡಿಂಗ್ ಅಂತೂ ಅಲ್ಟಿಮೇಟ್. ಆಫ್ ರೋಡಿಂಗ್ ಸಹ ನಾನು ಬಂದಿದ್ದೆ ಆ ಕಡೆಯಿಂದ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆದಾಗ. ಇಲ್ಲಿಂದ ಮತ್ತೆ ಮೇಲೆ ಹೋಗಿ ಮೇಲೆಯಿಂದ ಇಲ್ಲಿಗಿದೆ ಗುರು ರೋಡು. ಮೂಟನೆ ಗುರು ತುಂಬಾ ತೂಕ ಅಂತಾರೆ ಯಪ್ಪ. ತುಂಬಾನೇ ಕಾಯಿಲ್ಸ್ ಎಲ್ಲ ಇದೆ ಅದರಲ್ಲಿ. Thirty five to forty K G ಅನ್ಕೊಂತೀನಿ. Full cold ಆಗಿದೆ. ನೈಟ್ ಅಂತೂ ಫುಲ್ ಇಲ್ಲಿ ಮಂಜು ಬೀಳುತ್ತೆ ಗುರು, ಕಾಣಿಸೋದೇ ಇಲ್ಲ. ಪಕ್ಕದಲ್ಲಿ ಸಹ ಕಾಣಿಸಲ್ಲ, ಅಷ್ಟೊಂದು ಮಂಜು ಬೀಳುತ್ತೆ. ಫಸ್ಟು ನಮ್ಮ ಜಿಯಾ ಬಾಬಿ ಪಾರ್ಕಲ್ಲಿ ಆಗಿದೆ ಫಸ್ಟ್ ಪಾಯಿಂಟ್ ಅದು. ಒಂದು ಸೆವೆಂಟಿ ಪರ್ಸೆಂಟ್ ಅಲ್ಲಿಗೆ, ಏಯ್ಟಿ ಪರ್ಸೆಂಟ್ ಇಲ್ಲಿಗೆ. ಫೈನಲ್ ಲೊಕೇಶನ್ ಇದು. ಎನರ್ಜಿ ಡ್ರಿಂಕ್ ಇದೆ ನಮ್ಮದು ಈ ಕಾಲಕ್ಕೆ. ಮಿನಿಟ್ಸಲ್ಲಿ ಅಲ್ಲಿಂದ ಇಲ್ಲಿ ತನಕ ಬಂದಿರಲ್ಲ, ಕೊಂಡು ರೆಸ್ಟ್ ಮಾಡ್ತಾ ಏನಿಲ್ಲ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಣ. ಸೊ ಕಷ್ಟ ಬಿದ್ದು ಹೇಳ್ತಾ ಇದ್ದಾರಲ್ಲ, ಅಲ್ಲಿ ಜ್ಯೂಸ್ ಕೊಟ್ಟಿದ್ದೀನಿ ಸರ್. ಜ್ಯೂಸ್ ಹಂಗೆ ತೋರಿಸ್ತೀರಾ? ಯಾವ ಜ್ಯೂಸ್ ಅದು? ಒಂದು ಟೆನ್ ಪರ್ಸೆಂಟ್, ಒಂದು ತರ್ಟಿ ಪರ್ಸೆಂಟ್ ಶೇರ್ ಮಾಡಿದ್ದೀನಿ, ಸೆವೆನ್ ಪರ್ಸೆಂಟ್ ಕೊಟ್ಬಿಟ್ಟಿದೆ. ಕುಡಿದವ್ರೆ. ಬ್ರೋ ಹೇಗಿದೆ ಜ್ಯೂಸ್? ನಮ್ಮ ಬ್ರದರ್ ಫುಲ್ ಟಯರ್ಡು. ಸಂಜಯ್ ಬ್ರೋರೆ, ಬ್ರೋ ಜ್ಯೂಸ್ ಕೊಡೋಕ್ಕಾಗಿಲ್ಲ, ಇವರೇ ಕುಡ್ದಾಕ್ಬಿಟ್ರು. ಫಾರ್ಟಿ ಕೆ ಜಿ ಅಂದಲ್ವಾ, ಇದೇ ಐಟಮ್ ಇಷ್ಟು. ಇನ್ನು ಕಾಯಿ ಸಹ ಐತಿ ಇದ್ರಲ್ಲಿ, ಓವರ್ ವೆಯ್ಟು. ಇದೇ ಐಟಮ್ ನಮ್ಮ ಚೀಲದಲ್ಲಿ ಇದ್ದಿದ್ದು, ತುಂಬಾನೇ ವೆಯ್ಟ್ ಇತ್ತು, ವೈರಲ್ ಇದೆ. ಫುಲ್ ಟಯರ್ಡ್ ಬ್ರದರ್ ಅವರು.
ನಮಸ್ತೆ ದೋಸ್ತರು.
ನಮಸ್ತೆ ದೋಸ್ತರು ಅಂತ ತೆಲುಗು ಅವರದು, ಅವರು ಆಂಧ್ರದಿಂದ. ನಮ್ಮ ಲಗೇಜ್ ಎಲ್ಲ ಈ ಬ್ಯಾಗಲ್ಲಿ ಇದೆ, ಪವರ್ ಬ್ಯಾಂಕು, ಇಯರ್ಬಡ್ಸು ಮತ್ತೆ ನಮ್ಮ ಇನ್ನೊಂದು ಫೋನು ಎಲ್ಲ ಇದರಲ್ಲೇ ಇದೆ. ಜ್ಯೂಸ್ ಸಹ ಇದ್ರಲ್ಲಿ ಇಟ್ಕೊಂಡ್ಬಂದಿದೆ, ಅವ್ರಿಗೆ ಯಾರು ಗೊತ್ತಾಗಿಲ್ಲ, ಒಬ್ಬನೇ ಕುಡ್ಬಿಟ್ಟಿದ್ದೀನಿ. ಇಲ್ಲ ಸ್ವಲ್ಪ ಕೊಟ್ಟೆ ಅವ್ರಿಗೆ. ಬ್ರದರ್ ಅವರು ಇಬ್ರು ಫಸ್ಟ್ ಒಂದು ಟ್ವೆಲ್ ಮಿನಿಟ್ಸ್ ಅಲ್ಲಿ ರೀಚ್ ಆಗ್ಬಿಟ್ಟಿದ್ದೀರಿ ಟಾಪು. ಇದು ಮಂಟಪ, ಇಲ್ಲೇ ಫುಡ್ಡು ಇನ್ನೂ ಸ್ಟಾಕ್ ಎಲ್ಲ ಬಂದಿಲ್ಲ ಗುರು, ನೀರು ಫುಡ್ ವ್ಯವಸ್ಥೆ ಎಲ್ಲ ಬರುತ್ತೆ. ಬ್ರದರ್ ಅವರು ಇಲ್ಲಿ ಸಿಟ್ಟಿಂಗು ಒಂದು ಸ್ವಲ್ಪ ರೆಸ್ಟ್ ಮಾಡ್ತಾವ್ರೆ, ಆಮೇಲೆ ವರ್ಕ್ ಕಂಟಿನ್ಯೂ ಮಾಡೋಣ. ಸಲ ನಾನು ನಮ್ಮ ಬ್ರದರ್ ಅವರು ನಮ್ಮ ಪತ್ನಿಯವ್ರ ಜೊತೆ ಬಂದ್ಮೇಲೆ ಪೂಜೆ ಮಾಡೋಣ. ಅಲ್ಲಿ ತನಕ ಈ ವಿಡಿಯೋ ಹಂಗೆ ಇಟ್ಟಿರ್ತೀನಿ, ಯೂಟ್ಯೂಬಲ್ಲಿ ಡಿಲೀಟ್ ಮಾಡಲ್ಲ. ಬ್ರೋ ಏನಂತೀರಾ, ಕರ್ಕೊಂಬರೋಣ ನಿಮ್ಮ ಪತ್ನಿಯವ್ರನ್ನ? ಸ್ವಲ್ಪ ಜ್ವರ ಮಾತಾಡ್ತೀರಾ? ಟೂ ಇಯರ್ಸಲ್ಲಿ ಅವರು ಹೆಂಡತಿಯವ್ರ ಜೊತೆ ಬರ್ತಾರಂತ ಮೇಲೆ ನಾವು ಸಹ ನಮ್ಮ ಪತ್ನಿಯವ್ರನ್ನ ಕರ್ಕೊಂಬರೋಣ ಮೇಲೆ.
పెట్టినాడ ఆడ పెట్టు.
ಹತ್ರ ಐಟಮ್ ಸ್ವಲ್ಪ ಮೇಲೆ ಬೇಕು, ಮೇಲೆ ಸ್ವಲ್ಪ ಚಿಕ್ಕ ಒಂದು ಟೆಂಪಲ್ ಇದೆ, ಇಷ್ಟಿದೆ ಸೇಮು. ಅಲ್ಲಿ ಎತ್ಕೊಂಡು ಹೋಗ್ತಾರೆ ನಾನು ನಮ್ಮ ಬ್ರದರ್ ಅವರು. ಬೆಳಗ್ಗೆ ಎಲ್ಲ ಬಂದು ಯಾರೋ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಗುರು, ತೆಂಗಿನಕಾಯಿ ಹೊಡೆದಿದ್ದಾರೆ, ಮಾರ್ನಿಂಗ್ ಬಂದಿದ್ದಾರೆ I think. ಇಲ್ಲಿ ನಮ್ಮ ಬ್ರದರ್ ಅವ್ರು ಹಾಕೊಂತ ಇದ್ದಾರೆ, ನಾವು ಮೇಲೆ ಹೋಗೋಣ. ನಾನು ನಮ್ಗೆ ನಿಖಿಲ್ ಕುಮಾರಸ್ವಾಮಿ ಅವರು. ಇವರು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ವ ಬಂಗಾರದ ಮನುಷ್ಯ, ಇವರೇ ಬಂಗಾರದ ಮನುಷ್ಯ. ಇವತ್ತು ಚೈನು ಇಲ್ಲ ಏನೂ ಇಲ್ಲ,
ಹುಣ್ಸೆಕಾಯಿ ಹುಣ್ಸೆಕಾಯಿ ಹಾಕೊಂಡು ತಿಂತವನೆ.
ಹುಣ್ಸೆಕಾಯಿ ಹಾಕೊಂಡು ತಿಂದವನಂತ ಅವನೇ ಹೇಳ್ಕೊಂತವನೆ. ಹುಣ್ಸೆಕಾಯಿ ಸಿಕ್ಕಿಲ್ಲ ನಮಗಂತೂ. ಇವೆರಡು ಮೇಲೆ ಪಾರ್ಸೆಲು, ಇದು ಮತ್ತೆ ಅದು. ಹಿಟಾಚಿ ಎಲ್ಲ ಬಂದು ಕ್ಲೀನ್ ಮಾಡಿದೆ, ರೋಡ್ ಆಗ್ತಿದೆ ಆ ಕಡೆ. ಕಲ್ಲು ನೋಡ್ಗುರು ಯಾವ ಥರ ಇದೆ, ಕೆಳಗಡೆ ಒಂದು ಬಿದ್ರೆಲ್ಲ ಗೋವಿಂದ, ನಾನು ಕೆಳಗಡೆ ಇರ್ತೀನಿ ಅಲ್ಲಿ ಆ ಕಡೆ. ನಾಯ್ಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ರೋಡ್ ಅಂತ ಹೇಳಿದ್ನಲ್ವಾ, ಆ ಕಡೆಯಿಂದ ಇದೆ, ಅಲ್ಲಿಂದ ಬಂದು ಈ ಥರ ಬಂದು ಟೆಂಪಲ್ ಮುಂದೆ ತನಕ ಆಗಿದೆ. ಮೇಲೆ ಹೋಗ್ತಾ ಇದೆ ಫುಲ್ಲು. ಫೈನಲ್ ಮೇಲೆ ರೀಚ್ಡು. ಸೂರ್ಯ ಸರ್ ಅಲ್ಲಿದ್ದಾರೆ. ಕಲ್ಲೆಲ್ಲ ಸಾಕ್ಸಿದ್ದಾರೆ ಗುರು, ನಾವು ಬರೋದೇ ಕಷ್ಟ ಅನ್ಕೊಂತೀರಿ, ಅದ್ರಲ್ಲಿ ಕಲ್ಲೆಲ್ಲ ಎತ್ಕೊಂಡ್ಬಂದಿದ್ದಾರೆ. ಮಿಲ್ಟ್ರಿ ಅವ್ರ ಕೈಯಲ್ಲಿ ಎತ್ತಿದ್ದಾರೆ. ಬಾ, ಸಣ್ಣ ಸಣ್ಣ ಪೀಸ್ ಪೀಸ್ ಒಂದೊಂದು ಕಲ್ಲು ಎತ್ಕೊಂಡ್ಬಂದವ್ರು ಗುರು ಪಾಪ. ಮೆಟೋ ತ್ರೀ ಸಿಕ್ಸ್ಟಿ ವ್ಯೂ ಇದೆ ಗುರು ಮೇಲಿಂದ. Welcome to hidden gem temple. ಮೇಲೆ ಯಾರಿಗೂ ಗೊತ್ತಿಲ್ಲ, ಲೋಕಲ್ವರ್ಗೂ ಅಷ್ಟೇ ಗೊತ್ತಿರುತ್ತೆ ಅನ್ಕೊಂತೀನಿ. ಎಲ್ಲ ವೈರಲ್ ಆಗಿರೋ ಗುರು ಅಷ್ಟೆಲ್ಲ ಪಾಪ ಪೀಸ್ ಆಗಿದೆ, ಎಲ್ಲ ಒಂಚೂರು ಪ್ಲಾಸ್ಟಿಕ್ ಇಲ್ಲ ಏನೂ ಇಲ್ಲ. ಮೇಲೆಲ್ಲ ಕಲ್ಲಲ್ಲಿ ಎತ್ಕೊಂಡ್ಬಂದಿರೋ ಗುರು. ವ್ಯೂ ಬಂತು ತ್ರೀ ಸಿಕ್ಸ್ಟಿ ವ್ಯೂ ಅಲ್ಟಿಮೇಟ್ ಇದೆ ವ್ಯೂ ಅಂತೂ. ಆಮೇಲೆ ಕಂಬಿ ಎಲ್ಲ ಎತ್ಕೊಂಡ್ಬಂದಿದ್ದಾರೆ, ಜಲ್ಲಿ ಮೂಟೆ ಸಾಕ್ಸಿದ್ದಾರೆ ಗುರು ಪಾಪ. ಒಂದೊಂದು ಕೊಂದ್ಲು ಗ್ರಾನೈಟು ಒಂದೊಂದು ಪೀಸನು ಮೇಲೆ ಎತ್ಕೊಂಡ್ಬಂದು ಹಾಕಿದ್ದಾರೆ. ಇಲ್ಲಿಗೂ ಸಹ ನೀರು ಸಪ್ಲೈ ಇದೆ ಗುರು. ಬಿಗ್ thanks ಅವ್ರಿಗೆ ನೀರೆಲ್ಲ ಸಪ್ಲೈ ಮಾಡಿದವ್ರಿಗೆ. ಫಸ್ಟ್ ಲಾಸ್ಟಲ್ಲಿ ಇದೆಲ್ಲ ಒಳಗಡೆ ಎಲ್ಲ ಮಂಟಪ ಥರ ಇತ್ತು, ಕಲ್ಲಲ್ಲಿ ಮಾಡಿದ್ರಲ್ವ, ಇವಾಗ ಫುಲ್ಲು ಕವರ್ ಮಾಡಿದ್ದಾರೆ ಕಿಡಿಗೇಡಿಗಳಿಂದ. ಇದಕ್ಕೆ ಲೈಟಿಂಗ್ಸ್ ಆಗಬೇಕಾಗಿರೋದು ಇವಾಗ. ಒಳಗಡೆ ಶಿವಲಿಂಗ ಇದೆ.
ಇದಕ್ಕೂ ಸಹ ಟ್ರೆಕ್ಕಿಂಗ್ ಎಲ್ಲ ಬರ್ತಾ ಇರ್ತಾರೆ. ಅಷ್ಟೊಂದೆಲ್ಲ ಫೇಮಸ್ ಇಲ್ವಲ್ಲ, ಅದಕ್ಕೆ ಯಾರೂ ಅಷ್ಟೊಂದೆಲ್ಲ ಇದು ಮಾಡಿಲ್ಲ. ಲೋಕಲ್ಗೆಲ್ಲ ಗೊತ್ತು ಗುರು, ಇಲ್ಲೇ ಇದೆ ಟೆಂಪಲ್ ಅಂತ. ಲೋಕಲ್ಸ್ ಎಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಮಾರ್ನಿಂಗ್ ಸಹ. ಈ ಲೈಟಿಂಗ್ಸ್ನ ಟೆಂಪಲ್ಗೆ ಹಾಕೋಣ ಇವಾಗ. ಇದೊಂದು ಫುಲ್ ಪವರ್ಫುಲ್ ಪ್ಲೇಸು. ಮೇಲೆ ನಾವು ಬರೋದೇ ಕಷ್ಟ ಅಂಥದ್ರಲ್ಲಿ ಇವರು ಸಿಮೆಂಟ್ ಎಲ್ಲ ತಂದು ಮೋಲ್ಡ್ ಹಾಕಿದ್ದಾರೆ. ಸೆಂಟ್ರಿಂಗ್ ಸಹ ಹೊಡೆದವ್ರೆ ಗುರು ಇಲ್ಲಿ. ತುಂಬಾ ಕಷ್ಟಪಟ್ಟಿದೆಲ್ಲ ಕೆಲಸ ಮಾಡಿದ್ದಾರೆ ಇಲ್ಲಿ. ನಾವು ಫಸ್ಟ್ ಟೈಮ್ ಬಂದಿದ್ದು ಟ್ವೆಂಟಿ ಒನ್ನಲ್ಲಿ. ಅವಾಗ ಅವಾಗ ಹಾಕಿರೋ ಬಲ್ಪ್ ಇದು. ಹ್ಞೂ ವರ್ಕ್ ಮೇಲೆ ಫಿನಿಶ್ ಆಯಿತು. ಮೇಲೆ ಬಲ್ಬ್ ಸೆಟ್ ಕಟ್ಟಿದ್ದೀರಿ ಬೆಳಕಿಗೆ. ಈ ಕಡೆ ವೈಟ್ ಇದೆ, ಆ ಕಡೆ ಎಸ್ ಎಮ್ ಎ ಸಿಟಿ, ಈ ಕಡೆ ಬ್ಲೂ ಹಾಕಿದ್ದೀರಿ. ಇನ್ನೂ twenty three twenty four twenty five ಗುರು ಇರೋದು ಇದು ಜಾಗರಣೆ ಟ್ವೆಂಟಿ ಫೈವ್ ಇರೋದು. ನಾವು ಟ್ವೆಂಟಿ ತ್ರೀಗೆ ಡೆಕೋರೇಷನ್ ಮಾಡ್ತಾಯಿದ್ದೀರಿ. ಸ್ನೇಹಿತರ, ವರ್ಕ್ ಫಿನಿಶ್ ಆಯಿತು. ಈ ಥರದ ಫೀ ಬಂತು. ಕೆಳಗಡೆ ಹೋಗ್ತಾಯಿದ್ದೀರಿ, ಅಲ್ಲೂ ವರ್ಕ್ ಫಿನಿಶ್ ಮಾಡಬೇಕು. ದಾರಿ ಸಹ ಆಗ್ತಿದೆ. ನೆಕ್ಸ್ಟ್ ಇಯರ್ ಸೆಲೆಬ್ರೇಟ್ ಮಾಡೋಣ. ಸ್ನೇಹಿತರೆ, ಯಾರಿಗಾದ್ರೂ ಮಲ್ಲಿಗೆ ಹೋಗ್ಬೇಕಂದ್ರೆ ಬಂದು ಇಲ್ಲಿ ಕಿತ್ಕೊಂಡೋಗಿ.
ಈ ಮಜಾ ಸೇಮ್ ಮಲ್ಪು ಸ್ಮೆಲ್ ಅಷ್ಟೇ. ಮಲ್ಪು ಬೇರೆ ಇದೆ.
ಮಲ್ಲಿಗೆ ಹೋಗಿಲ್ಲಿದೆ,
ಕೊಂಡ ಮಂದಿಗೆ.
ಬೆಟ್ಟದ ಮಲ್ಲಿಗೆ ಅಂತೆ. ಬೆಟ್ಟದ ಮಲ್ಲಿಗೆ ಇದು. ಗಿಡ ಇಲ್ಲಿದೆ, ಆದರೆ ಒಂದು ಬೇಗ ಕಿತ್ಕೊಂಡು ಹೋಗೋಣ ಕೆಳಗಡೆ. ಬೆಟ್ಟದ ಮಲ್ಲಿಗೆ ಏನು ಕಿತ್ಕೊಂಡು ಮನೆ ಹತ್ರ ಉಣೋದಂತ ಕಿತ್ಕೊಂಡಿದ್ರು ಒಂದು ಕಡ್ಡಿನ. ಕಡ್ಡಿನೇ ಅಲ್ವಾ ಉಣೋದಿದು? ಕರೆಕ್ಟಾಗಿ ಗೊತ್ತಿಲ್ಲ, ಕಾಮೆಂಟಲ್ಲಿ ತಿಳಿಸಿ. ನಮ್ಮ ಬ್ರದರ್ ಅವ್ರು ಕಟ್ ಮಾಡ್ಕೊಂತವ್ರೆ ಒಂದು ಕಡ್ಡಿನ, ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಎರಡು ಮರ ಕಟ್ ಮಾಡ್ಕೊಂಡು ಇಟ್ಕೊಂಡು ಮನೆ ಹತ್ರ ಉಣೋಣ. ಬಂದರೆ ಬರಲಿ, ಇಲ್ಲಾಂದರೆ ನಾರ್ಮಲ್ ಮಲ್ಲಿಗೆ ಗಿಡನೇ ಇದೆ ಸಾಕು. ಸ್ನೇಹಿತರೆ, ಟೈಮ್ ಒಂದು ಫೈವ್ ಫಿಫ್ಟಿ ಆಗಿದೆ. ಆಲ್ಮೋಸ್ಟ್ ಒಂದು seventy percent work finish, thirty percent bulb set ಕಟ್ಟಬೇಕು. ಇಲ್ಲಿ ಜಿಗ್ಜಾಗ್ ಹೊಡಿತೀರಿ. ಈ ಥರ ಕಾಮೆಂಟ್ ಬಂದಿದೆ ಅಲ್ಲಿ ದ್ರಾಕ್ಷಿ ಥರ. Work almost finished. ಇಲ್ಲೂ ಸಹ ಕಟ್ಟಿದ್ದೀರಿ ಬೆಳಕಿಗೆ. ಬೆಳಕಿಗೆ ಇಲ್ಲಿ ಫೋಕಸ್ ಲೈಟ್ ಸಹ ಇದೆ ಗುರು. ಒಂದು ಅರ್ಧ ಭಾಗ ಆನ್ ಮಾಡಿದ್ದೀರಿ, ಇನ್ನೂ ಸ್ವಲ್ಪ ಆನ್ ಮಾಡಬೇಕು. ಆ ಕಡೆ ಕಲೆಕ್ಷನ್ ಹಾಕಬೇಕು, ಈ ಕಡೆ ಬಲ್ಬ್ ಸೆಟ್ ಕಲೆಕ್ಷನ್ ಹಾಕ್ತಿದ್ದೀರಿ. ಫಿನಿಶಿಂಗ್ ಈ ಥರ ಬಂದಿದೆ. ಇಲ್ಲಿ ಬಲ್ಬ್ ಸೆಟ್ ಕಟ್ಟಿದ್ದೀರಿ ಬೆಳಕಿಗೆ. ಕೆಳಗಡೆ ಸೀಟ್ ಕೆಳಗಡೆ ಜಿಗ್ಜಾಗ್ ಬಂದಿದೆ. ಮೇಲೆ ಸಹ ಆಗಿದೆ. ಅದು twenty fifth twenty sixth night continue ಮಾಡೋಣ ವೀಡಿಯೋನ ಅದನ್ನು. ಅಲ್ಟಿಮೇಟ್ ಇದೆ ಗುರು. ಟೈಮ್ ಒಂದು ಸಿಕ್ಸ್ ಫಿಫ್ಟಿ ಫೈವ್ ಆಗಿದೆ. ವರ್ಕ್ ಆಲ್ಮೋಸ್ಟ್ ಫಿನಿಶ್ ಆಯಿತು. ಈ ಥರ ಬಂದಿದೆ ಫಿನಿಶಿಂಗು. ಶಾರ್ಟ್ ವಿಡಿಯೋ ಸಹ ನಾನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ, ಇಲ್ಲಿ ದ್ರಾಕ್ಷಿ ಬಂದಿದೆ, ಸಾರಿ ಗ್ರೇಪ್ಸು. ಫ್ರಂಟಲ್ಲಿ R G B websites full ultimate ಬರ್ತಾ ಇದೆ. ತುಂಬಾ ಬೆಳಕಿದೆ. ಆಲ್ಮೋಸ್ಟ್ ವರ್ಕ್ ಫಿನಿಶ್ಡು. ಇನ್ನೂ ಸ್ವಲ್ಪ ಬಾಕ್ಸ್ ಹಾಕ್ಬೇಕಲ್ವಾ, ಬಾಕ್ಸ್ ವೈರಲ್ ಆಗಬೇಕು. ಟ್ವೆಂಟಿ ಸಿಕ್ಸ್ ಬರೋಣ ನಾವು ಇಲ್ಲಿಗೆ. ಎಲ್ಲ ಫಿನಿಶ್ ಗುರು ಆಲ್ಮೋಸ್ಟ್.